ಎಲ್ರಿಗೂ ನಮಸ್ಕಾರ. ನಮ್ಮ ಜೊತೆಗಿದ್ದಾರೆ bhajarangi prasanna. ಇವ್ರ ಹೆಸರು ಪ್ರಸನ್ನ, ಆದರೆ ಭಜರಂಗಿ ಸಿನಿಮಾ, vedha ಸಿನಿಮಾ ಮತ್ತು james ಸಿನಿಮಾ, ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ವಿಲನ್ ಆಗಿ ಪಾತ್ರ ಮಾಡಿರುವಂಥವ್ರು. ಈಗ ಫೈವ್ ಡಿನಲ್ಲಿ ಒಂದು ಒಳ್ಳೆ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ನಮಸ್ಕಾರ ಪ್ರಸನ್ನ ಅವರೇ, ಹೇಗಿದ್ದೀರಿ?
ನಮಸ್ತೆ ಸರ್, ಚೆನ್ನಾಗಿದೆ ಸರ್, ನೀವು?
ಚೆನ್ನಾಗಿದ್ದೀರಿ, ನೋಡೋಕೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದ್ದೀರಾ ಅಂತ.
Thank you thank you sir.
ಎಷ್ಟು ಹೈಟ್ ನಿಮ್ಮದು?
ನಾನು ಸಿಕ್ಸ್ ತ್ರೀ ಇದ್ದೀನಿ ಸರ್.
ಸಿಕ್ಸ್ ತ್ರೀ ಇದ್ದೀರಾ?
ಹೌದು.
ಓಕೆ. ಅಂದರೆ ಡೈಲಿ ವರ್ಕೌಟ್ ಎಲ್ಲ ಮಾಡ್ತೀರಾ?
ಡೈಲಿ ಹೌದು ಮಾಡ್ತೀನಿ, ಒಂದು ವೀಕ್ಲಿ ಒಂದು ಫೋರ್ ಫೈವ್ ಡೇಸ್ ಆದರೂ ಮಾಡ್ತೀನಿ ನಾನು.
ಫೋರ್ ಫೈವ್ ಡೇಸ್ ಆದರೂ ಮಾಡಿ.
ಶೂಟಿಂಗ್ ಇಲ್ದಿದ್ರೆ ಅಂತೂ ಡೈಲಿ ಮಾಡ್ತೀನಿ.
Very nice.
ಹೌದು
ಫೈವ್ ಡಿನಲ್ಲಿ ಏನು ಮಾಡಿದಿರಾ?
ಸರ್. ಫೈವ್ ಡಿ ಚಿತ್ರದಲ್ಲಿ one of the major villain ನಾನೇ. ಆದಿಶೇಷ ಅಂತೇಳಿ ನನ್ನ ಪಾತ್ರದ ಹೆಸರು. ಹಾಗೆ ಹೌದಾ.
ಆದಿಶೇಷ. ನೀವು ಮೂಲತಃ ಉಡುಪಿ ಕಡೆಯವರು ಅಂತ ಗೊತ್ತಾಗುತ್ತೆ.
ನಂದು ಬಾರ್ನ್ ಆ್ಯಂಡ್ ಬಾಟಪ್ ಪುತ್ತೂರು, ನನ್ನ ಊರು ಪುತ್ತೂರು.
ಪುತ್ತೂರು. ಹ್ಞೂ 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 ಓಕೆ.
ಪುತ್ತೂರಲ್ಲೇ ಇದ್ದದ್ದು ನಾನು.
ಹ್ಞೂ ಹ್ಞೂ ಓಕೆ.
ಸ್ಟಡೀಸ್ ಎಲ್ಲ ಮಾಡಿದ್ದು ಪುತ್ತೂರಲ್ಲೇ. ಪುತ್ತೂರಲ್ಲೇ ಆದಮೇಲೆ ನಾನು ಸ್ಟಡೀಸ್ ಆದಮೇಲೆ ಮೈಸೂರು ವಿಪ್ರದಲ್ಲಿ ಜಾಬ್ ಮಾಡ್ತಾಯಿದ್ದೆ. ನೆಟ್ವರ್ಕ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಿದ್ದೆ.
ನೀವು ಬೇಸಿಕಲಿ ಇಂಜಿನಿಯರ್?
ಹೌದು, ಆಗಿದ್ದೆ ಆಗಿದ್ದೆ ನಬಾರ್ಡ್ ಅನ್ನೋ ಗೌರ್ಮೆಂಟ್ ಪ್ರಾಜೆಕ್ಟಿಗೆ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾಯಿದ್ದೆ.
ಹಾಂ ಹಾಂ ಓಕೆ.
ಯಾರೊಬ್ಬರು ಒಂದು ಎಂಟೊಂಬತ್ತು ವರ್ಷದ ಹಿಂದಿನ ಕತೆ ಇದು. ನಿನ್ನನ್ನು ಹೀರೋ ಮಾಡ್ತೀನಿ ಅಂತೇಳಿ ಸಿನಿಮಾದ ಹುಚ್ಚಿಡಿಸಿದ್ರು ನಮ್ಮ ತುಳು ನಿರ್ದೇಶಕರೊಬ್ಬರು. ಅದಾದಮೇಲೆ ನಾನು ಸಿನಿಮಾದ ಹುಚ್ಚು ಬಂದಿದ್ದ ಕಾರಣ ಆ ಒಳ್ಳೆ ಜಾಬ್ ಅಂದ್ಬಿಟ್ಟು ಬೆಂಗಳೂರಿಗೆ ಬಂದೆ. ಬಟ್ ಹೀರೋ ಮಾಡಿಸ್ತೀನಿ ಅಂತ ಹೇಳಿದ ಸಿನಿಮಾ ಆಗಿಲ್ಲ. ಸಿ ಬೆಂಗಳೂರಿಗೆ ಬಂದ ಮೇಲೆ ಗೊತ್ತಾಯಿತು ನನ್ನಂಥವ್ರು ಸಾವಿರಾರು ಜನ ಇದ್ದಾರೆ, ಬಟ್ ಏನು ಮಾಡೋದು, ಬಂದಮೇಲೆ ಹೋಗೋದು ಬೇಡ ಅಂತ ಗಟ್ಟಿ ನಿರ್ಧಾರ ಮಾಡಿ ಚಿಕ್ಕ ಪುಟ್ಟ ಪಾತ್ರಗಳನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಎರಡು ಸಾವಿರದ ಹದಿನೆಂಟರಲ್ಲಿ ಉದಯ ಟಿ ವಿಯಲ್ಲಿ ಜೈ ಹನುಮಾನ್ ಅಂತೇಳಿ ಒಂದು ಆಂಜನೇಯ ಸ್ವಾಮಿದು ಒಂದು ಕತೆ ಸೀರಿಯಲ್ ಬಂತು. ಅದರಲ್ಲಿ ಒನ್ ಆಫ್ the major ಅಂದರೆ ಆಂಜನೇಯ ಸ್ವಾಮಿಯ ತಂದೆಯ ಪಾತ್ರ ಕೇಸರಿ ಅಂತೇಳಿ, ಅದ್ರಲ್ಲಿ ನಾನೇ ಮಾಡಿದ್ದು. ಅದು ಬಾಂಬೆ ಪ್ರೊಡಕ್ಷನ್, ಕಾಂಟಿಲೋ ಪ್ರೊಡಕ್ಷನ್ ಹೌಸು. ಅಲ್ಲಿಂದ ನನ್ನ ಸಿನಿಮಾ ಜರ್ನಿ ಜ ಸ್ಟಾರ್ಟ್ ಆಯಿತು ಅಂತ ಹೇಳ್ಬೋದು. ಫುಲ್ ಪ್ಲೆಜ್ಜಾಗಿ ಸ್ಟಾರ್ಟ್ ಆಯಿತು. ಅದರ ಹಿಂದೆ ನಾನು ಚಿಕ್ಕ ಪುಟ್ಟ ಪಾತ್ರಗಳು ಮಾಡ್ತಿದ್ದೆ. ಜೈ ಹನುಮಾನ್ ಆದಮೇಲೆ ಒಳ್ಳೊಳ್ಳೆ ಪಾತ್ರಗಳು ಮಾಡ್ತಾ ಬಂದೆ. ಉಗೆ ಉಗೆ ಮಹದೇಶ್ವರ ಅಂತ ಜೀ ಕನ್ನಡದಲ್ಲಿ ಬಂತು. ಅದಾದಮೇಲೆ ಶಿವಣ್ಣ ಅವ್ರದ್ದು ಬಜರಂಗಿ ಟೂ ಅಲ್ಲಿ ಮೇಜರ್ ವಿಲನ್ ಆಗಿ ಹರ್ಷ ಮಾಸ್ಟರ್ ಇಂಟ್ರೊಡ್ಯೂಸ್ ಮಾಡಿದ್ದು. ಜೇಮ್ಸಲ್ಲೂ ಮಾಡಿದೆ. ಶಿವಣ್ಣ ಅವ್ರದ್ದು ನೂರಿಪ್ಪತ್ತೈದನೇ ಚಿತ್ರ ವೇದದಲ್ಲಿ ಒಂದು ಮೇಜರ್ ವಿಲನ್ ಆಗಿ ಮಾಡಿದೆ. ಹಾಗೆ
ಹಾಗೆ ನೀವು ಹೀರೋ ಆಗ್ಬೇಕಂತ ಬಂದವರು ವಿಲನ್ ಆಗ್ಬಿಟ್ಟಿದ್ದೀರಾ.
ಹೌದು ಹೌದು ಹೌದು, ಖಂಡಿತವಾಗ್ಲೂ ಈಗ ಖುಷಿ ಇದೆ ಸರ್.
ಖುಷಿ ಇದೆಯಾ ನಿಮಗೆ? ಹ್ಞೂ ಹ್ಞೂ
ಆದರೆ ಈಗ ನಾನು ಸ್ಟಿಲ್ ಸ್ಟ್ರಗ್ಲಿಂಗ್ ಅಂತಲೇ ಹೇಳ್ಬೋದು, not yet settled. ಒಮ್ಮೆ ಸೆಟಲ್ಡ್ ಅಂತ ಇಂಡಸ್ಟ್ರಿಯಲ್ಲಿ ಯಾವಾಗ ಆಗೋದು ಅಂದರೆ ಬಹುಬೇಡಿಕೆ ನಟ, ಎಲ್ಲ ಒಂದು ಮೇಜರ್ ಸಿನಿಮಾಗಳು ಮಾಡಿ ಒಂದು ವೆರಿ ಫೇಮಸ್ ಅಂತ, ನೋನ್ ಫೇಸ್ ಅಂತ ಆಗ್ತಾ ಇದ್ದೀನಿ. ಸ್ಟಿಲ್ ಸ್ಟ್ರಗ್ಲಿಂಗ್ ಅಂತ ಹೇಳ್ಬೋದು.
Correct
Have to achieve lot. ಈಗ ಹಂಡ್ರೆಡಲ್ಲಿ ಒಂದು ಒಂದು ಪರ್ಸೆಂಟ್ ಮಾಡಿದ್ದೀನಿ ಅಷ್ಟೇ ನಾನು. ಇನ್ನು ನೈಂಟಿ ನೈನ್ ಮಾಡೋದು ಬಾಕಿ ಇದೆ.
ಕರೆಕ್ಟ್
ನೈಂಟಿ ನೈನ್ ಮಾಡಲಿಕ್ಕೆ ಆಗದೇ ಇದ್ದರು ಒಂದು ಸೆವೆಂಟಿ ಏಯ್ಟಿ ಆದರೂ ಈ ಜನ್ಮದಲ್ಲಿ ಮಾಡಬೇಕು ಅಂತ ಆಸೆ ಅಷ್ಟೇ.
ತುಂಬ ಚೆನ್ನಾಗಿ ಹೇಳಿದ್ರಿ. ಖಂಡಿತ ಆಗುತ್ತೆ. ನನ್ನ ಪ್ರಕಾರ ನೈಂಟಿ nine ತನಕ ಹೋಗ್ಬೋದು ಅಂತ ನಾನು ಅನ್ಕೋತೀನಿ.
Thank you thank you thank you sir.
ನಿಮ್ಮದು ಇದೆಲ್ಲ ಎಷ್ಟಿದೆ ಬೈಸೆಪ್ಸ್?
ನಮ್ಮದು ಬೈಸೆಪ್ಸ್ ಇದೆ nineteen nineteen inches ಇದೆ.
ನೈನ್ಟೀನ್ ಇಂಚಸ್ ಇದೆಯಾ? ಒಂದ್ಸಲ ಮುಟ್ಬೋದು ಅದನ್ನ?
ಖಂಡಿತ.
ತುಂಬ ಜನಕ್ಕೆ ಇರುತ್ತೆ ಅದನ್ನ ನೋಡಿದಾಗ ಇದು ಹೆಂಗಿರುತ್ತೆ ಎಷ್ಟು ಅಂತೇಳಿ. ಸೊ ಹಾಗೆ ಪ್ರಸನ್ನ ಅವರು ಹೀರೋ ಆಗ್ಬೇಕಂತ ಬಂದು ಒಬ್ಬ ಆಕ್ಟರ್ ಆಗಿದ್ದೀರಾ, ವಿಲನ್ ಪಾತ್ರಗಳನ್ನ ಮಾಡ್ತಾ ಇದ್ದೀರಾ.
ಹೌದು,
ಆಕ್ಟರ್ ಅಂತ ನಾನು ಕರಿತೀನಿ, ಯಾಕಂದ್ರೆ ನೀವು ವಿಲನು ಮಾಡ್ಬೋದು, ನಾಳೆ ಇನ್ನೊಂದು ಪಾತ್ರ ಮಾಡ್ಬೋದು, ಕಾಮಿಡಿ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು, ಡಿಪೆಂಡ್ಸ್ ಆನ್ the ಅಲ್ವಾ.
ಖಂಡಿತ ಖಂಡಿತ, ನಿಜ ನಿಜ, ಖಂಡಿತ, ಹೌದು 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 ಹೌದು.
ಸೊ ನಿಮಗೆ ಹೆಸರು ಕೊಟ್ಟಂಥ ಸಿನಿಮಾಗಳಂದ್ರೆ James, ಬಜರಂಗಿ ಟೂ, ಆಮೇಲೆ ವೇದ, ಇವು ನಿಮ್ಗೆ ತುಂಬ ಹೆಸರು ಕೊಟ್ಟಂಥ ಸಿನಿಮಾಗಳು.
ವೇದ ವೇದ, ಹೌದು ಹೌದು ಹೌದು.
ಈ ಒಂದು ಫೈವ್ ಡಿನಲ್ಲಿ ನಿಮ್ಮ ಏನು ರೋಲ್ ಇದೆ, ವಿಲನ್ ರೋಲು, ಇದಕ್ಕೇನು ವಿಶೇಷತೆ ಇದೆ ಇದ್ರಲ್ಲಿ?
ಸೊ ನನ್ನ ಪಾತ್ರದ ಹೆಸರು ಬಂದು ಆದಿಶೇಷ ಅಂತೇಳಿ. ಆದಿಶೇಷ ಅನ್ನೋ ವ್ಯಕ್ತಿ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರುವಂಥ ವ್ಯಕ್ತಿ. ತುಂಬ ಚೆನ್ನಾಗಿ ನಾರಾಯಣ್ ಸರ್ ಡಿಸೈನ್ ಮಾಡಿದ್ದಾರೆ. ನನ್ನ ಕಾಸ್ಟ್ಯೂಮ್ಸ್ ಇರ್ಬೋದು, ಡೈಲಾಗ್ಸ್ ಇರ್ಬೋದು, ನನ್ನ ಆ್ಯಕ್ಟಿಂಗ್ ಸ್ಕಿಲ್ಸನ್ನು ತುಂಬ ಚೇಂಜಸ್ ಆ ಪಾತ್ರಕ್ಕೆ ಏನು ಬೇಕು ಆ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮೋಲ್ಡ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನನ್ನ ಪಾತ್ರ.
Nice nice nice. So ಈ ಸಿನಿಮಾ ರಿಲೀಸ್ ಆದ್ಮೇಲೆ ಇನ್ನೊಂದಷ್ಟು ಅವಕಾಶಗಳು ಸಿಗ್ತಾವ ಅನ್ನೋ ನಿರೀಕ್ಷೆ ಇದೆ.
ಖಂಡಿತವಾಗ್ಲೂ ಇದೆ. ಯಾಕೆಂದರೆ ಎಸ್ ನಾರಾಯಣ್ ಸರ್ ಅಂತ ಲೆಜೆಂಡ್ರಿ ಡೈರೆಕ್ಟರು. ಒಂದು ಟೈಮಲ್ಲಿ ಹೇಗಿತ್ತಂದರೆ vishnuvardhan ಸರ್ ಅಂದರೆ ನಾರಾಯಣ್ ಸರ್, ನಾರಾಯಣ್ ಸರ್ ಅಂದರೆ vishnuvardhan ಸರ್. ಜಮೀನ್ದಾರು, ಸಿಂಹಾದ್ರಿ ಸಿಂಹ, ಅದಲ್ಲದೆ dr rajkumar ಅವರ ಕೊನೆ ಚಿತ್ರ ಶಬ್ದವೇದಿ ಕೂಡ ಅವರೇ ನಿರ್ದೇಶನ ಮಾಡಿದರು. ಅಂಥ ಲೆಜೆಂಡ್ರಿ ಡೈರೆಕ್ಟರ್ ಆದ ನಾರಾಯಣ್ ಸರ್ ಅವರ ಐವತ್ತನೇ ಸಿನಿಮಾದಲ್ಲಿ, ಅದಲ್ಲದೆ ನಮ್ಮ ಆದಿತ್ಯ ಸರ್ ಅವ್ರದ್ದು ಇಪ್ಪತ್ತೈದನೇ ಸಿನಿಮಾ ಹೀರೋ ಆದಿತ್ಯ ಸರ್, ಅದರಲ್ಲೊಂದು ಮೇಜರ್ ವಿಲನ್ ಆಗಿ ಮಾಡಿರೋದು ತುಂಬ ಖುಷಿ ಇದೆ. ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
Very nice. Prasanna ಅವರೇ, ಫೈನಲ್ ಆಗಿ ಪ್ರತಿಯೊಂದು ಸಿನಿಮಾಗೂ ಪ್ರತಿಯೊಬ್ಬ ಆ್ಯಕ್ಟರ್ಗೆ ಒಂದೊಂದು ಮೈಲಿಗಲ್ಲುಗಳೇ.
ಹೌದು
ನಾವೇನೇನು ಛಾಪ್ ಮೂಡಿಸ್ತಾ ಹೋಗ್ತೀವಿ ಅನ್ನೋದ್ರ ಮೇಲೆ ನಮ್ಗೆ ಅವಕಾಶಗಳು ಸಿಗ್ತಾ ಹೋಗ್ತವೆ.
ಹೌದು ಹೌದು.
ಆದರೆ ಮುಂದೆ ಯಾವ ಥರ ಸಿನಿಮಾಗಳು ಮಾಡ್ಬೇಕು, ಯಾವ ಥರ ಪಾತ್ರಗಳು ಮಾಡ್ಬೇಕಂತ ಇದೆ ನಿಮಗೆ
ಸೊ ನನಗೆ ಬೇಸಿಕಲ್ ಆಗಿ ಹೇಳಬೇಕು ಅಂದರೆ ಪರ್ಸ್ನಲ್ ಆಗಿ ಪೌರಾಣಿಕ ಪಾತ್ರಗಳು ನನಗೆ ತುಂಬ ಇಷ್ಟ.
ಇಷ್ಟ?
ಯಾಕಂದರೆ ನಾನು ಜೈ ಹನುಮಾನ್ ಮಾಡಿದೆ, ಉಗೆ ಉಗೆ ಮಾದೇಶ್ವರ ಮಾಡಿದೆ. ಅಂಥ ಪೌರಾಣಿಕ ಪಾತ್ರಗಳನ್ನು ಮಾಡಬೇಕು ಅಂತ ಯಾವತ್ತೂ ವೆಯ್ಟ್ ಮಾಡ್ತಿರ್ತೀನಿ. ಕಮರ್ಷಿಯಲ್ ಸಿನಿಮಾಗಳು ಬಂದರೆ ನಮ್ಮ ಸುದೀಪ್ ಸರ್ ಅವ್ರದ್ದು ಈಗ ಸಿನಿಮಾ ಇರ್ಬೋದು, ಅದರಲ್ಲೊಂದು ನೆಗೆಟಿವ್ ವಿಲನ್ ಆಗಿ ಮಾಡಿದ್ರಲ್ಲ, ಆ ಥರ ಪಾತ್ರಗಳು ಮಾಡಬೇಕಂತ ತುಂಬ ಆಸೆ ಇದೆ
ಒಬ್ಬ ನೆಗೆ ಒಬ್ಬ ವಿಲನ್ಗೆ ಏನು ದೊಡ್ಡ ಚಾಲೆಂಜ್ ಏನು?
ಸರ್. ದೊಡ್ಡ ಚಾಲೆಂಜ್ ಅಂದರೆ ಅದೇ ಒಂದು ಮೇಯ್ನಾಗಿ ಬೇಕಾಗಿರೋದು ಶರೀರ, ಅದನ್ನು ಚೆನ್ನಾಗಿ ಇಟ್ಕೊಳ್ಬೇಕು ಅವನು. ಯಾರು ಹೀರೋಗಳ ಹೀರೋ ಮುಂದೆ ಒನ್ ಟು ಒನ್ ನಿಂತರೆ ಅವ್ನು ರಗಡಾಗಿ ಕಾಣಬೇಕು. ಆ ಒಂದು ವಾಕಿಂಗ್ ಸ್ಟೈಲ್ಸ್ ಇರ್ಬೋದು, ಅವನ ವಾಯ್ಸ್ ಡೈಲಾಗ್ ಡೆಲಿವರಿ ಇರ್ಬೋದು, ಮೇಯ್ನಾಗಿ ಪರ್ಸ್ನಾಲಿಟಿಯನ್ನು ಚೆನ್ನಾಗಿ ಇಟ್ಕೊಂಡಿರ್ಬೇಕು ಅಂತ ನಾನು ಅಂದ್ಕೊಂಡಿರೋದು. ನನ್ನ ಗುರುಗಳು ಅದೇ ಹೇಳ್ಕೊಟ್ಟಿದ್ದಾರೆ.
ಗುರುಗಳು ಯಾರು ನಿಮಗೆ?
ನಂದು ಗುರುಗಳು ಪ್ರವೀಣ್ ಕೊಂಚಾಡಿ ಅಂತೇಳಿ, ಮತ್ತು ಗಿರಿರಾಜ್ ಸರ್ ಅವ್ರ ಜೊತೆನೂ ನಾನು ಒಂದು ಸ್ವಲ್ಪ ಆ್ಯಕ್ಟಿಂಗ್ಸ್ ಎಲ್ಲ ಕಲ್ತಿದ್ದೀನಿ. ಅವ್ರು ನನಗೆ ಹೇಳ್ಕೊಟ್ಟಿದ್ದೇನೆಂದರೆ ಬಿ ವಿ ಎಮ್. ಒಬ್ಬ ಆರ್ಟಿಸ್ಟಿಗೆ ಬಿ ವಿ ಎಮ್ ಅಂದರೆ ಬಾಡಿ, ವಾಯ್ಸ್, ಮೈಂಡ್ ಇರಬೇಕಂತೆ. ಯಾಕೆಂದರೆ ಕ್ಯಾಮರಾ ಮುಂದೆ ಹೋದ ಕೂಡಲೇ ಒಬ್ಬ ಆರ್ಟಿಸ್ಟ್ ಕಾಣೋದು ಅವನ ಬಾಡಿ, ನೆಕ್ಸ್ಟ್ ಬರೋದು ಅವನ dialogue delivery, voice, next mind. ಆ ಕ್ಯಾರೆಕ್ಟರ್ ಏನು, ಆ ಡೈಲಾಗ್ಸ್ ಏನು, ಅದನ್ನು ಮೈಂಡಲ್ಲಿ ಇಟ್ಕೊಂಡು ಚೆನ್ನಾಗಿ ಡೆಲಿವರಿ ಡೈಲಾಗ್ಸ್ ಡೆಲಿವರಿ ಮಾಡಬೇಕು. ಅದಕ್ಕೋಸ್ಕರ ಬಿ ವಿ ಎಮ್ ಅಂತ ಒಂದು ಮೇನ್ ರೋಲ್ ಅಂತ ಹೇಳಿ.
ಹ್ಞೂ ಬಟ್ ಅದ್ರ ಜೊತೆಗೆ ನನಗೆ ಈಗ ಈಗ ಒಳ್ಳೆತನ ತೋರಿಸೋದು ತುಂಬ ಈಸಿ. ಒಳ್ಳೆತನ,
ಹೌದು ಹೌದು
ನೀವು ಒಳ್ಳೆಯವ್ರ ಥರ ಆ್ಯಕ್ಟಿಂಗ್ ಮಾಡಿ ಅಂದರೆ it's easy to some extent. ಯಾಕಂದರೆ ಲೈಫಲ್ಲಿ ನಾವು ಒಳ್ಳೆಯವ್ರ ಥರ ಆ್ಯಕ್ಟ್ ಮಾಡ್ತಾನೆ ಇರ್ತೀವಿ. ನಾವು ಒಳ್ಳೆಯವ್ರು ಇರ್ ಇದ್ರೂ ಹೌದು, ಇಲ್ಲದೇ ಇದ್ರೂ ಹೌದು.
ಹೌದು ಹೌದು
ಒಳ್ಳೆಯವ್ರಿದ್ರು ಒಳ್ಳೆಯವ್ರ ಥರನೇ ಮಾಡ್ತಾರೆ, because ಅವ್ರು ಒಳ್ಳೆಯವರೇ. ಕೆಟ್ಟವರು ಕೂಡ ಕೆಟ್ಟವ್ರ ಥರ ತೋರಿಸ್ಕೊಳ್ಳಲ್ಲ, ಅವರು ಕೂಡ ಒಳ್ಳೆಯವ್ರ ಥರನೇ ಆ್ಯಕ್ಟ್ ಮಾಡ್ತಾರೆ. ಆದರೆ ಒಬ್ಬ ವಿಲನ್ ಥರ ಆ್ಯಕ್ಟ್ ಮಾಡೋದಿದೆಯಲ್ಲ, ಅಂದರೆ ಕೆಟ್ಟವನ್ ಥರ. ಈಗ ನಿಮ್ಮನ್ನು ನೋಡೋದಿದ್ರೆ ನಾ ಹಿಂಗೆ ನೋಡೋದು, ಹಿಂಗಲ್ಲ, ಹಿಂಗೆ ನೋಡೋಕೆ ಬರಲ್ಲ ನನಗೆ.
ಹೌದು ಹೌದು.
ಏ ಏನ ಸೊ ಅದು ಅಂದರೆ ಆ ವಿಲನಿಶ್ ಒಂದು ಕ್ವಾಲಿಟಿ ಇದೆಯಲ್ಲ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್
ನಿಮ್ಮ ನಿಮ್ಮಲ್ಲಿ ಇದೆಯಾ ಅದು ಕ್ವಾಲಿಟಿ?
ನನ್ನಲ್ಲಿ ಖಂಡಿತವಾಗ್ಲೂ ಇದೆ, ನನ್ನಲ್ಲಿ ಖಂಡಿತವಾಗ್ಲೂ ಇದೆ.
ಅಂದರೆ ನಿಮ್ಮ ವ್ಯಕ್ತಿತ್ವದಲ್ಲಿ ಇದೆಯಾ ಇವರ?
ವ್ಯಕ್ತಿತ್ವದಲ್ಲಿ ಫಿಫ್ಟಿ ಫಿಫ್ಟಿ ಈಗ ಆಗ್ತಾ ಇದೆ. ಯಾಕಂದ್ರೆ ಪಾತ್ರಗಳು ಮಾಡ್ತಾ ಮಾಡ್ತಾ ನಮಗೆ ಗೊತ್ತಿಲ್ಲದೆ ಸ್ವಲ್ಪ ಚೇಂಜಸ್ ಆದರೂ ಆಗಬಹುದು, ಆಗ್ಬೇಕು ಆಗುತ್ತೆ ಅಂತಲೂ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾವು ಪರ್ಸ್ನಲ್ ಆಗಿ ಅಂದರೆ ನಾವು ಹೊರಗಡೆ ರೌಡಿಸಮ್ ಮಾಡ್ತೀನಿ ಅಂತಲ್ಲ, ಸ್ವಲ್ಪ ನಮ್ಮಲ್ಲೂ ರಗಡ್ನೆಸ್ ಆ ಫೀಲಿಂಗ್ಸ್ ಇರಬೇಕು. ತುಂಬ ಸಾಫ್ಟ್ ನೇಚರ್ಡ್ ಆಗಿದ್ದರೆ ಎಲ್ಲೋ ಸ್ವಲ್ಪ ಕ್ಯಾಮರಾ ಮುಂದೆನೂ ಹೋಗಿ ಅದು ನಾಟಕ, ನೀವು ಹೇಳ್ದಂಗೆ ನಾಟಕೀಯ ಮಾಡೋ ಥರ ಅನಿಸ್ಬೋದು ಅಂತ ನನ್ನ ಅನಿಸಿಕೆ. ಸ್ವಲ್ಪ ರಫ್ ಆ್ಯಂಡ್ ಟಫೇ ನಾನು ಡೇ ಟು ಡೇ ಲೈಫಲ್ಲೂ ರಫ್ ಆ್ಯಂಡ್ ಟಫ್ ಆಗಿರೋದು.
ಓಕೆ ಓಕೆ ಸರ್, ನನಗೆ ಇವರು ಯಾರು ಅಮರೀಶ್ ಪುರಿ ಒಂದು ಮಾತು ಹೇಳಿದರು, ಈ ನಾವು ವಿಲನ್ಗಳ ಪಾತ್ರಗಳನ್ನ ಮಾಡ್ತಾ ಮಾಡ್ತಾ ನಮ್ಮ ಒಳಗಡೆ ಇರುವಂತಹ ಎಲ್ಲ ವಿಲನಿಶ್ ಕ್ವಾಲಿಟಿಗಳನ್ನ ಹೊರಗಡೆ ಹಾಕ್ತಾ ಹಾಕ್ತಾ ನಾವು ತುಂಬ ಒಳ್ಳೆಯವರಾಗ್ಬಿಡ್ತೀವಿ ಆ್ಯಕ್ಚುಲಿ ಅಂತ ಹೇಳಿದ್ದು ನೆನಪಿದೆ.
ಓಕೆ, ಹೌದು, ನಿಜ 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 ನಿಜ, ಹೌದು ಹೌದು.
ಸೊ ಎನಿವೆ, ಒಂದು ಕನ್ನಡಕ್ಕೊಬ್ಬ ಒಳ್ಳೆ ಖಳನಟ ಅಥವಾ ಒಂದು ಒಳ್ಳೆ ಆ್ಯಕ್ಟರ್ ಆಗಿ ನೀವು ಹೊರಹೊಮ್ಮರಿ. ಆಲ್ರೆಡಿ ನೀವು ಬರ್ತಾ ಇದ್ದೀರಾ, ಸೊ ಇನ್ನೂ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೀನಿ.
Thank you thank you sir, thank you thank you thank you sir, thank you thank you thank you.
Thank you Vinod Prasanna ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ. Thanks a lot.
ಎಲ್ಲರಿಗೂ ನಮಸ್ಕಾರ. ಇದೇ ಫೆಬ್ರವರಿ ಹದಿನಾರನೇ ತಾರೀಕು ನಮ್ಮೆಲ್ಲರ ಪ್ರೀತಿಯ ಕಲಾ ಸಾಮ್ರಾಟ್ s narayan ಸರ್ ಅವರ ಐವತ್ತನೇ ಚಿತ್ರ, ಡೆಡ್ಲಿ ಸೋಮ ಆದಿತ್ಯ ಸರ್ ಅವರದ್ದು ಇಪ್ಪತ್ತೈದನೇ ಚಿತ್ರ ಫೈವ್ ಡಿ ರಾಜ್ಯದಾದ್ಯಂತ ಬಿಡುಗಡೆ ಆಗ್ತಿದೆ. ತಾವೆಲ್ಲರೂ ಕನ್ನಡ ಚಿತ್ರರಂಗನ ಬೆಳೆಸಬೇಕಾದ್ರೆ ಎಲ್ಲರೂ ಕುಟುಂಬ ಸಮೇತರಾಗಿ ಕನ್ನಡ ಚಿತ್ರನ ಕನ್ನಡ ಚಿತ್ರಮಂದಿರದಲ್ಲೇ ನೋಡಿ ಅಂತ ಕೇಳ್ಕೊತೀನಿ. Thank you.